ಖರ್ಗೆ RSS ಹೇಳಿಕೆಗೆ ಹೊಸಬಾಳೆ ಮತ್ತು ಅಮಿತ್ ಶಾ ತರಾಟೆಯನ್ನ ತೆಗೆದುಕೊಂಡಿರುವಂತಹ ಘಟನೆ ನಡೆದಿದೆ. ಎಲ್ರಿಗೂ ಗೊತ್ತಿರೋ ಹಾಗೇನೆ RSS versus Congress ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಬಟ್ ಈಗ RSS versus Kharge ಅನ್ನೋ ತರದ ಪರಿಸ್ಥಿತಿ ಇದೆ. priyank kharge, mallikarjun kharge ಅವರು ಈ RSS ಅನ್ನ ಬ್ಯಾನ್ ಮಾಡಬೇಕು, ನಮ್ಮ ಕೈಲಿ ಅವಕಾಶ ಇದ್ದಿದ್ರೆ ಖಂಡಿತವಾಗಿ ನಾವು ಬ್ಯಾನ್ ಮಾಡ್ತಾ ಇದ್ವಿ ಅಂತ ಹೇಳಿದ್ದಿದ್ದು ನಾನಾ ರೀತಿಯಾದಂಥ ಚರ್ಚೆಗೆ ಕಾರಣವಾಗೋದ್ರ ಜೊತೆಗೆ ಒಂದಷ್ಟು ಅಸಮಾಧಾನ, ಆಕ್ರೋಶಕ್ಕೂ ಕೂಡ ಕಾರಣವಾಗಿದೆ. RSS ನಿಷೇಧ ಬೇಡಿಕೆಗೆ ಸಂಘ ಅಂದ್ರೆ RSS ಮತ್ತು ಬಿಜೆಪಿ ಫುಲ್ ಗರಂ ಆಗಿರೋದು. ಇದಕ್ಕೆ ಸಂಬಂಧಪಟ್ಟಂತೆ ಅವ್ರ ಪ್ರತಿಕ್ರಿಯೆಗಳನ್ನು ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ? ಯಾರೋ ಹೇಳಿದ್ರು ಅಂತ ನಿಷೇಧಿಸಕ್ಕಾಗಲ್ಲ ಅಂತ ಹೊಸಬಾಳೆ ಹೇಳಿರೋದು. RSS ಅನ್ನ ನಿಷೇಧಿಸಬೇಕೆಂಬ ಕೂಗಿಗೆ ಮೊದಲ ಬಾರಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಪ್ರತಿಕ್ರಿಯೆ ನೀಡಿದೆ. ಸಂಘ ನಿಷೇಧಿಸಬೇಕು ಎಂಬುದು ನನ್ನ ವೈಯಕ್ತಿಕ ಅಭಿಪ್ರಾಯ ಎಂಬ ಎಐಸಿಸಿ ಅಧ್ಯಕ್ಷ mallikarjun kharge ಹೇಳಿಕೆಗೆ RSSನ ಸರಕಾರ್ಯವಾಹ ದತ್ತಾತ್ರೇಯ ಹೊಸಬಾಳೆ ತಿರುಗೇಟನ್ನ ನೀಡಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಖರ್ಗೆ ಅವರಿಗೆ RSS ನಿಷೇಧಿಸಬೇಕು ಅನ್ನುವಂಥ ಕನಸು ಏನಿದೆ ಅದು ಈಡೇರಲ್ಲ ಅಂತ ಅಮಿತ್ ಶಾ ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟಿರೋದು. RSS ನಿಷೇಧಿಸಬೇಕು ಎಂಬ ಕಾಂಗ್ರೆಸ್ ಅಧ್ಯಕ್ಷ mallikarjun kharge ಅವರ ಕನಸು ಈಡೇರೋದಿಲ್ಲ ಅಂತ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ತಿರುಗೇಟನ್ನ ನೀಡಿದ್ದಾರೆ. ಬಿಹಾರ ಚುನಾವಣೆ ನಿಮಿತ್ತ NDTV ಜೊತೆ ಸಂವಾದ ನಡೆಸಿದ ಅಮಿತ್ ಶಾ ಅವರು mallikarjun kharge ಅವರು ತಮ್ಮ ಆಗ್ರಹಕ್ಕೆ ಯಾವುದೇ ಕಾರಣವನ್ನ ನೀಡಲಿಲ್ಲ ಅನ್ನೋದನ್ನ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇನ್ನು RSS ಬಗ್ಗೆ ಖರ್ಗೆ ಹೇಳಿದ್ದೇನು? ದೇಶದಲ್ಲಿ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಸೃಷ್ಟಿಯಾಗುವುದಕ್ಕೆ ಮೂಲ ಕಾರಣವೇ RSS. ಹೀಗಾಗಿ RSS ಅನ್ನ ನಿಷೇಧಿಸಬೇಕು, ಇದು ನನ್ನ ವೈಯಕ್ತಿಕ ಅಭಿಪ್ರಾಯ ಅನ್ನೋದನ್ನು ಹೇಳಿದ್ರು. ಇದಕ್ಕೆ ಸಾಕಷ್ಟು ರೀತಿಯಾದಂತಹ ಅಸಮಾಧಾನ, ಆಕ್ರೋಶ ವ್ಯಕ್ತ ಆಗಿರೋದು. ಇನ್ನು ಮೊದಲ ಬಾರಿಗೆ RSS ಪ್ರತಿಕ್ರಿಯೆ ಕೊಟ್ಟಿರೋದು ಹೊಸಬಾಳೆ ಅವರಿಗೆ. ಅವ್ರಿಗೇನ್ ಹೇಳಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತೆ ಬೈಟ್ ಕೂಡ ಆಗಿದೆ. ಅವ್ರು ಏನ್ ಹೇಳಿದ್ರು ಅಂತ ಅಂದ್ರೆ, ಈ ಹಿಂದೆ ಯಾವ್ದು ನಡ್ಕೊಂಡ್ ಬಂದಿದ್ದ ಹಾದಿ ಇತ್ತೋ ಅಥವಾ ಈ ಹಿಂದೆ ಏನೇನ್ ಅನುಭವಿಸಿದ್ರೋ ಅದನ್ನ ಮರೆಯೋ ಹಾಗಿಲ್ಲ, ಅದನ್ನ ನೆನಪಿನಲ್ಲಿ ಇಟ್ಕೊಳ್ಬೇಕು ಅಂತ ಹೇಳೋದ್ರ ಮುಖಾಂತರವಾಗಿ ಟಾಂಟ್ ಮಾಡುವಂತ ಕೆಲಸವನ್ನ ಹೊಸಬಾಳೆ ಮಾಡಿರುವಂಥದ್ದು. ಇಲ್ಲಿವರೆಗೂ RSSನವರು ಖರ್ಗೆ ಅವರ ಯಾವುದೇ ರೀತಿಯಾದಂಥ ರಿಯಾಕ್ಷನ್ಸ್ಗಳಿಗೆ ಪ್ರತ್ಯುತ್ತರವನ್ನ ಕೊಟ್ಟಿರ್ಲಿಲ್ಲ. ಇದೇ ಮೊದಲ ಬಾರಿಗೆ ಅವರು ಕೂಡ ಪ್ರತ್ಯುತ್ತರವನ್ನ ಕೊಟ್ಟಿದ್ದಾರೆ. ಸ್ವಲ್ಪ ಖಾರವಾಗಿಯೇ ಇದ್ರ ಬಗ್ಗೆ ಅವರು ರಿಯಾಕ್ಷನ್ಸ್ ಅನ್ನ ಕೊಟ್ಟಿರುವಂಥದ್ದು. ಖರ್ಗೆ RSS ಹೇಳಿಕೆಗೆ ಹೊಸಬಾಳೆ ಈ ರೀತಿಯಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ.